ಬಾಗಿಲ್ಕೋಟೆಯ ವಿದ್ಯಾಗಿರಿ ಮತ್ತು ವೀರಾಪುರದ ಸರಹದ್ದು ಏನ್ ಬರುತ್ತೆ ಅಲ್ಲಿ ಮನುಗುಳಿ ರಾಮ ಮನುಗುಳಿ ಏನಿದ್ರು ಅವರ ಒಂದು ಕಲ್ಯಾಣ ಮಂಟಪ ಇದೆ ಅದು ಸೀತಾರಾಮ್ ಕಲ್ಯಾಣ ಮಂಟಪ ಅಂತಕ್ಕಂತಹ ಒಂದು ಹೆಸರಿನಿಂದ ಬೃಹತ್ ಆಗಿರ್ತಕ್ಕಂತಹ ಕಲ್ಯಾಣ ಮಂಟಪ ಸೊ ಈಗ ಅದರ ಬಗ್ಗೆ ಒಂದು ಕೇಳಿಬಿರತಕ್ಕಂತಹ ಒಂದು ಆರೋಪ ಏನು ಅಂತಂದ್ರೆ ಈ ಒಂದು ಕಲ್ಯಾಣ ಮಂಟಪ ಇವತ್ತು ಅನಧಿಕೃತವಾಗಿದೆ ಸೊ ಇದು ಕೆಲವೊಂದಿಷ್ಟು ಬಲ್ಲ ಮಾಹಿತಿಗಳ ಮುಖಾಂತರ ನಮ್ಮ ಒಂದು ಮಾಧ್ಯಮಕ್ಕೆ ಇವತ್ತು ಚಿರಪರಿಚಿತವಾಗಿರುವಂಥದ್ದು ಸೊ ಅದಕ್ಕೆ ಅಡಿ ಬಾಬು ಅವರು ಜಯ ಕರ್ನಾಟಕ ಸಂಘಟನೆಯಲ್ಲಿ ಅದರ ಅಧ್ಯಕ್ಷರು ಸೊ ಅವ್ರನ್ನ ಮಾತಾಡ್ತಾ ಹೋಗೋಣ ಸೊ ಯಾವ ರೀತಿ ಇಲ್ಲಿಗಲ್ಲ ನಿಜಕ್ಕೂ ಸರ್ ಹೇಗೆ ಅಂತಕ್ಕಂಥದ್ದು ಸರ್ ನಮಸ್ಕಾರ ಇವತ್ತು ಸಾಕಷ್ಟು ನೀವು ಬೆಂಗಳೂರಲ್ಲಿ ನೋಡಿದ್ರ ಇದೇ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಇದೇ ರೀತಿ ಕಲ್ಯಾಣ ಮಂಟಪ ಅಧಿಕೃತವಾಗಿದ್ದರೆ ಅದಕ್ಕೆ ಪರ್ಮಿಷನ್ ತೊಗೊಂಡು ಎಷ್ಟು ಗುಣಮಟ್ಟದ ಏನೇನು ಹಾಕಬೇಕು ಅಂತ ಸಿಗುತ್ತೆ ಈ ಅನಧಿಕೃತ ಅಂದಾಗ ಪರ್ಮಿಷನೇ ತೊಗೊಂಡಿಲ್ಲ ಅಂದಾಗ ಅವ್ರಿಗೆ ಮನ್ಸಿಗೆ ಬಂದಂಗೆಲ್ಲ ಕಟ್ಕೊಂಡ್ಬಿಡ್ತಾರೆ ಹಾಗಾಗಿ ಆ ಕಟ್ಟಡ ಇವತ್ತು ಉಳ್ಳು ಹೋಯ್ತು ಅದೇ ರೀತಿ ಬಾಗಲಕೋಟೆಯ ಒಂದು ಏನು ವಿದ್ಯಾಗಿರಿ ಮತ್ತು ವೀರಾಪುರ ಸರಹದ್ದಿನಲ್ಲಿರುವಂಥ ಇರುವಂಥ ಸೀತಾರಾಮ್ ಕಲ್ಯಾಣ ಮಂಟಪ ಇದೆ ಅದು ಕೂಡ ಎರಡು ಸಾವಿರ ಒಂದು ಹದಿಮೂರು ಹದಿನಾಲ್ಕರಲ್ಲಿ ಕಟ್ಟಡ ಕಟ್ಟುವಾಗ ಎರಡು ಸಾವಿರ ಹದಿಮೂರು ಹದಿಮೂರು ಹದಿನಾಲ್ಕರಲ್ಲಿ ನಗರಸಭೆ ಗಮನಕ್ಕೆ ಬಂದಾಗ ನಮ್ಮ ಆಯುಕ್ತರಾದವರು ಒಂದು ಮೂರು ನೋಟಿಸನ್ನು ಕಳಿಸಿದರು ಬಟ್ ಅವರು ಯಾರು ಕೇರೆ ಅನ್ನದೇ ಕಟ್ಟಡ ಏನೋ ರೆಡಿ ಆಯಿತು ಆದರೆ ಯಾವುದೇ ಫೈರ್ ಆಫೀಸಿಂದಿಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲ ಮತ್ತು ಫುಡ್ ಡಿಪಾರ್ಟ್ಮೆಂಟ್ ಇಲ್ಲ ಹೋಗಲಿ ತಹಸೀಲ್ದಾರ್ದಾದ ತಗೋಬೇಕಾಗಿತ್ತು ಅದು ಸುಡ ಅದು ಕೂಡ ತೊಗೊಂಡಿಲ್ಲ ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಹೋರಾಟಗಾರರು ಈ ಬಾಗಲಕೋಟೆಗೆ ಮೊದಲ ಹೋರಾಟಗಾರ ಅಂತ ನಾವು ಯಾಕಂದ್ರೆ ಸಾಕಷ್ಟು ಇಂಥ ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಅವ್ರ ಕಿವಿಗೇನೋ ಒಂದು ಇಂಥ ಒಂದು ಕಟ್ಟಡ ಇವತ್ತು ಅನಿರುತವಾಗಿರೋದರಿಂದ ಅದ್ರ ಬಗ್ಗೆ ಒಂದು ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಅದರ ಇಡೀ ಡಿಟೇಲ್ಸ್ ಬಂತು ಅದನ್ನು ಡಿಟೇಲ್ಸನ್ನು ತಗೊಂಡು ಅವರು ಏನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅದರ ಅದ್ರ ಬಗ್ಗೆ ಒಂದು ತಿಳುವಳಿಕೆ ನೀಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಇದೇ ನವೆಂಬರ್ ಅಂತ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಮತ್ತೆ ಒಂದು ಕಟ್ಟಡ ನೀವು ತೊಗೊಂಡಿಲ್ಲ ಏನೂ ತೊಗೊಂಡಿಲ್ಲ ಅದ್ರ ಬಗ್ಗೆ ಎಲ್ಲ ಅರಿವನ್ನು ಮೂಡಿಸ್ಕೊಂಡು ಅದ್ರ ಬಗ್ಗೆ ಒಂದು ತಿಳುವಳಿಕೆ ಪತ್ರ ಇದೆ ಇಪ್ಪತ್ತ್ಮೂರು ಹತ್ತನೇ ತಾರೀಕಲ್ಲಿ ಕೊಟ್ಟರು ಎರಡು ಸಾವಿರ ಇಪ್ಪತ್ತ್ನಾಲ್ಕರದು ಬಟ್ ಆ ಕೊಟ್ಟಾಗೂ ಕೂಡ ಒಂದು ಮೂವತ್ತು ದಿನದ ಒಂದು ಗಡುವು ನೀಡಿದ್ದಾರೆ ಆ ಮೂವತ್ತು ದಿನದ ಗಡುವಲ್ಲಿ ಇನ್ನೂ ಟೈಮ್ ಇದೆ ಯಾಕಂದ್ರೆ ನೀವು ಹನ್ನೊಂದು ಇಪ್ಪತ್ತ್ಮೂರಕ್ಕೆ ಅದು ಅದರ ಟೈಮ್ ಮುಕ್ತ ಆಗೊಳ್ಳುತ್ತೆ ಹಾಗಾಗಿ ಈ ಕಟ್ಟಡ ಯಾಕೆ ತಿಳುವಳಿಕೆ ಇರೋರು ಈಗ ಯಾರೋ ಜನಸಾಮಾನ್ಯರು ಕಟ್ಟಿದರೆ ಹೋಗ್ಲಿ ಬಿಡಿ ಅಂತಿದ್ವಿ ಒಬ್ಬ ಬೇರೆಯವ್ರಿಗೊಬ್ಬ ಮೆಸೇಜ್ ಕೊಡುವಂಥ ಒಬ್ಬ ವ್ಯಕ್ತಿ ಅಥವಾ ಇಡೀ ನಮ್ಮ ಬಾಗಲಕೋಟೆಯಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಗೊತ್ತಿದ್ದನೋ ಗೊತ್ತಿಲ್ಲದನೋ ಒಂದು ಕಟ್ಟಡ ರೆಡಿ ಆಯಿತು ಬಟ್ ಅದ್ರ ಬಗ್ಗೆ ಮುಂದೆ ಯಾಕೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಆದ್ರೆ ಈಗ ಕಟ್ಟಿದಾರಲ್ಲ ಇದಕ್ಕೆ ಅಟ್ಲೀಸ್ಟ್ ಒಂದು ಪರ್ಮಿಷನ್ ಅನ್ನುವಂಥ ಒಂದು ಪರಿಜ್ಞಾನ ಇವ್ರಿಗಿಲ್ಲ ಇಲ್ಲ ಅನ್ನೋ ನಿಟ್ಟಿನಲ್ಲಿ ನಮ್ಗೆ ಭಾಳ ಬೇಜಾರಾಗ್ತಾಯಿದೆ ಯಾಕಂದ್ರೆ ಅಂಥ ಬೃಹತ್ ಕಟ್ಟಡ ಇವತ್ತು ಉರುಳಿಸ್ತಾ ಅಂತ ಒಂದು ಕಡೆನೂ ಒಂದು ಕಡೆ ಇವರು ಯಾಕೆ ಪರ್ಮಿಷನ್ ತೊಗೊಂಡಿಲ್ಲ ಅನ್ನೋದು ಇನ್ನೊಂದು ನೋವು ಬಟ್ ಇದ್ರ ಇದರ ಮಧ್ಯೆ ನಮ್ಮ ಹೋರಾಟಗಾರ ಇವತ್ತೇನು ಕಟ್ಟುನಿಟ್ಟಿನ ಶಿಸ್ತು ಬದ್ದಿನ ಸಿಪಾಯಿಯಾಗಿ ನಮ್ಮ ಬಿ ಎಮ್ ಪಾಟೀಲ್ರೇನು ಹೋರಾಟ ಮಾಡ್ತಾ ಇದ್ದಾರೆ ಇವರು ತಮ್ಮ ಸ್ವಾರ್ಥಕ್ಕೇನು ಹೋರಾಡ್ತಾ ಇಲ್ಲ ಯಾಕಂದ್ರೆ ಆ ಬಿಲ್ಡಿಂಗಿಗೆ ಒಂದು ಬಿಲ್ಡಿಂಗ್ ಅಲ್ಲ ಇಂಥ ಬಾಗಲಕೋಟೆಯಲ್ಲಿ ನೂರಾರು ಬಿಲ್ಡಿಂಗ್ಗಳು ಇವತ್ತು ನಮ್ಮ ಬೆಳಕಿಗೆ ಬಂದವು ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೂಡ ನಮ್ಮಲ್ಲಿದೆ ಯಾವ್ಯಾವ ಬಿಲ್ಡಿಂಗಿಗೆ ಪರ್ಮಿಷನ್ ಇದೆ ಇಲ್ಲ ಯಾಕೆ ಕಟ್ಟಿದ್ರು ಏನು ದಬ್ಬಾಳಿಕೆ ಮೇಲೆ ಕಟ್ಟಿದ್ರ ಅಥವಾ ಪವರ್ ಪವರನ್ನ ಯೂಸ್ ಮಾಡಿದ್ರ ಬಟ್ ಯಾವುದೇ ಪವರ್ ಇದ್ರೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ ನನ್ನ ನಾನು ಒಬ್ಬ ಪತ್ರಕರ್ತ ಸಂಘಟನೆಗಾರ ನನ್ನ ಬೈಕಿಗೆ ನಾನು ಲೈಸೆನ್ಸ್ ತೊಗೊಂಡಿಲ್ಲ ಅಥವಾ ಒಂದು ಪೇಪರ್ಸ್ ಸರಿಯಿಲ್ಲ ಅಂದಾಗ ಪೊಲೀಸರನ್ನು ಬಿಡ್ಬೋದು ಆದ್ರೆ ಕಾನೂನು ಅಂತ ಬಂದಾಗ ನಾನು ಒಂದು ಮಾಡಿದೆ ಅವನರ ಸಾಲಿ ನಾನರ ಸೈಲಿ ಅವಾಗ ಪೇಪರ್ಸ್ ಅಂತ ಬರುತ್ತೆ ಹಾಗೆ ಅದೇ ತರ ಈ ಕಟ್ಟಡದು ಕೂಡ ಸತ್ತಾಗ ಅವ್ರು ಕೈಲಿ ತುಂಬಲೇಬೇಕು ಅದೇ ರೀತಿ ಇದು ಕೂಡ ಅವ್ರ ಕೈಲಿ ತುಂಬಿ ಕೆಡಲೇಬೇಕಿದ್ರು ಆ ನಿಟ್ಟಿನಲ್ಲಿ ನಮ್ಮ ಏನು ಬಿ ಎಂ ಪಾಟೀಲ್ ಹೋರಾಟ ಮಾಡ್ತಾ ಅವರಿಗೆ ಅವ್ರಿಗೆ ಸಂಪೂರ್ಣವಾಗಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಮತ್ತು ಭಾರತ ಭೀಮಸೇನೆ ನಾನು ಒಂಬತ್ತು ಜಿಲ್ಲೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷ ಆಗಿದ್ದೀನಿ ಈ ಒಂದು ಉತ್ತರ ಕರ್ನಾಟಕದ ಅಧ್ಯಕ್ಷನೇ ಇದ್ದೀನಿ ನಮ್ಮ ಬಿ ಎಂ ಪಾಟೀಲ್ಗೆ ಒಂದು ಸಪೋರ್ಟಿವ್ ಆಗಿ ನಮ್ಮ ಜಯ ಕರ್ನಾಟಕ ಇರ್ಬೋದು ಭಾರತ ಭೀಮಸೇನೆ ಇರ್ಬೋದು ನಮ್ಮ ಕಾರ್ಯ ಪತ್ರಕರ್ತ ಧ್ವನಿ ಸಂಘಟನೆ ಇರ್ಬೋದು ಈ ಮೂರೂ ಕೂಡ ನಮ್ಮ ಬಿ ಎಂ ಪಾಟೀಲ್ಗೆ ನಾವು ಸಪೋರ್ಟಿವ್ ಆಗಿ ನಿಲ್ತೀವಿ ಮುಂದಿನ ದಿನಮಾನದಲ್ಲಿ ಅವ್ರು ಯಾವುದೇ ಕೂಡ ನಾವು ಜೊತೆ ಇದ್ದೀವಿ ಅಂತ ಹೇಳಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಯಾಕಂದ್ರೆ ಸತ್ಯ ಸಂಗತಿಗಳು ಹೊರಗಡೆ ಬಂದಾಗ ಮಾತ್ರ ಈ ಸಂಘಟನೆಗಳಿಗೆ ಬೆಲೆ ಬರುತ್ತೆ ಸರಿ ಇಷ್ಟು ವರ್ಷಗಳ ಕಾಲ ಆದ್ರೂ ಯಾವ ಅಧಿಕಾರಿಗೆ ಗಮನ ಬರ್ಲಿಲ್ವಾ ಈ ತರ ಒಂದು ಕಟ್ಟಡ ಪರ್ಮಿಷನ್ ಇಲ್ಲದೆ ಈ ತರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ನಿಮ್ಗೆ ಅವಾಗ್ಲೂ ಹೇಳಿದೆ ಅವ್ರಿಗೆ ಗೊತ್ತಿಲ್ಲದನೋ ಗೊತ್ತಿಲ್ಲ ಗೊತ್ತಿದೆನೋ ಮಾಡಿದ್ದಾರೆ ಯಾಕೆ ನಾನು ಹೇಳಿದೆ ನಿಮ್ಗೆ ಆಕ್ಸಿಡೆಂಟ್ ಯಾಕೆ ಹೇಳಿದೆ ಅಂದರೆ ಎಲ್ಲ ನಂದು ನಡೀತಿದೆ ಅಂತೇಳಿ ಮಾಡ್ಕೊಂಬಿಟ್ರು ಬಟ್ ಎಲ್ಲ ಆಫೀಸರ್ಸ್ ಒಬ್ಬ ಪತ್ರಕರ್ತರ ಅಂಜೆ ಅನ್ಸ್ತಾರೆ ಒಂದು ಹೆದರಿಕೆ ಇದ್ದೇ ಇರುತ್ತೆ ಯಾಕಂದ್ರೆ ಅಧಿಕಾರಿಗಳು ಕೂಡ ಎಲ್ಲೋ ಅಲ್ಲೂ ಸಣ್ಣ ಪುಟ್ಟ ತಪ್ಪುಗಳು ಮಾಡಿರ್ತಾರೆ ಅದು ಅದನ್ನು ಮುಚ್ಕೊಳಕ್ಕೆ ಇವರು ಇವ್ರು ಇರ್ತಾರೆ ಇವ್ರನ್ನ ಮುಚ್ಕೊಳಕ್ಕೆ ಅವ್ರು ಇರ್ತಾರೆ ಹಾಗಾಗಿ ಈ ಕಟ್ಟಡ ಬೆಳೆದ್ ನಿಂತಿದೆ ಬಟ್ ನಾಳೆ ಅದ್ರ ಹನೆ ಬರ ಏನಾಗತ್ತೆ ನೋಡೋಣ ಅಥವಾ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳ ಪ್ರಾಮಾಣಿಕತೆ ಇದ್ದು ನಮ್ಮ ಜಾನಕಿ ಮೇಡಮ್ ಅವ್ರು ಇವತ್ತು ಆ್ಯಕ್ಚುಲಿ ಅವ್ರ ಬಗ್ಗೆ ಹೇಳ್ಕೊಂಡ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ಯಾವುದೇ ಏನಿದ್ರು ಕೂಡ ಟಕ್ಕಂತಹ ಚಿಕ್ಕ ಮಕ್ಕಳ ಹತ್ರ ಹೋಗಿ ನಿಂತು ಸತ್ಯದ ಹಾದಿಯಲ್ಲಿ ಇರೋರು ಅವ್ರಿಗೆ ಕೆಲಸ ಮಾಡ್ತಾರೆ ಯಾಕೆ ಅವ್ರಿಗೆ ಬೇಕಾಗಿರೋ ಸತ್ಯನೇ ಯಾಕಂದ್ರೆ ಅವರು ಬಹಳ ಯಾಕೆ ನಾನು ನೋಡಿದ್ವಿ ಬಹಳ ನಿಷ್ಠಾವಂತರು ಮತ್ತು ನಿಷ್ಠೂರರು ಅಂಥವ್ರು ನಾವು ನಮ್ಮ ಬಿ ಎಂ ಪಾಟೀಲ್ ಕೂಡ ಅಂಥವ್ರು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ನಾವು ಬಿ ಎಂ ಪಾಟೀಲ್ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಸರ್ ಅಂದ್ರೆ ಈ ಒಂದು ವಿಷಯ ಗಂಭೀರವಾಗಿರ್ತಕ್ಕಂಥದ್ದು ಸೊ ಇಷ್ಟೊಂದು ಹಣವನ್ನ ಲಾಭ ಮಾಡುವಂತಹ ಉದ್ದೇಶದಿಂದ ಒಂದು ಬಿಲ್ಡಿಂಗನ್ನು ರಚನೆ ಮಾಡಿದ್ದಾರೆ ಕಲ್ಯಾಣ ಮಂಟಪವನ್ನು ಮಾಡಿದ್ದಾರೆ ಸೊ ಯಾವ ಒಂದು ಪತ್ರಿಕೆಗಳು ಒಂದು ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಆರೋಪ ಇದೆ ಸರ್ ಏನು ಹೇಳ್ತೀರಿ ಸರ್ ಈಗ ಅದು ಒಂದು ಕಮರ್ಷಿಯಲ್ ಬಿಲ್ಡಿಂಗ್ ಆ ಯಾವ ರೀತಿ ಅಂದ್ರೆ ಪ್ರತಿಯೊಬ್ಬ ಅಲ್ಲಂತರೂ ಬಡ ಮಕ್ಕಳು ಯಾರು ಮದುವೆ ಆಗಲ್ಲ ಬಿಡ್ರಿ ದುಡ್ಡು ಇರೋರೆ ಆಗಬೇಕು ಯಾಕಂದ್ರೆ ಒಂದು ಬಾರಿ ನಾವು ಕಲ್ಯಾಣ ಮಂಟಪ ಬುಕ್ ಮಾಡಕ್ರೆ ಒಂದೂವರೆ ಲಕ್ಷ ಎ ಸಿ ಬೇಕಂದ್ರೆ ಎರಡು ಲಕ್ಷ ಈ ರೀತಿ ಇರುವಾಗ ಬಡವರ್ಗ ಬಡವ್ರಿಗಂತೂ ಯೂಸ್ ಆಗೋಲ್ಲ ಅದು ಅದು ಶ್ರೀಮಂತರ ಕಲ್ಯಾಣ ಮಂಟಪ ಎಂಸಾ ಆಮೇಲೆ ಅದರಿಂದ ಎಷ್ಟು ಆದಾಯ ಬರುತ್ತೆ ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ಆದಾಯ ತೆರಿಗೆ ಕಟ್ಟಬೇಕು ನಾವು ನಾವು ಒಂದು ಸಣ್ಣ ಹತ್ತು ರೂಪಾಯಿ ಇಡ್ಲಿ ತಿಂದರೂ ಕೂಡ ಒಂದು ಟ್ಯಾಕ್ಸ್ ತಗೋತಾರೆ ಬಟ್ ಇದು ಯಾವುದೇ ಪರ್ಮಿಷನ್ ಟ್ಯಾಕ್ಸ್ ಹೆಂಗೆ ಕಟ್ತೀರಾ ನೀವು ಅಲ್ವಾ ಎಲ್ಲ ಪೇಪರಲ್ಲಿ ಇದು ತಿನ್ನೋದೆಲ್ಲ ಈ ಥರ ಆಗುತ್ತೆ ಅದು ಹ್ಞೂ ಅಂದ್ರೆ ಒಟ್ಟಿನಲ್ಲಿ ಈ ಒಂದು ಪರಿಹಾರ ಏನಿದೆ ಇವತ್ತು ಸರ್ಕಾರಕ್ಕೆ ಅಥವಾ ಜನರಿಗೆ ಒಂದು ಮಣ್ಣೆರಚುವಂತಹ ಕಾರ್ಯ ಮಾಡ್ತಾ ಇದೆ ಅಂತಕ್ಕಂಥದ್ದು ಅಂದ್ರೆ ಈಗ ಆ ಟ್ಯಾಕ್ಸ್ ವಂಚನೆ ಮಾಡ್ತಾ ಇದೆ ಸೊ ಇದಕ್ಕಿಂತ ಸರ್ಕಾರಕ್ಕೆ ಒಂದಿಷ್ಟು ನಷ್ಟ ಇದೆ ಸರ್ ಸರ್ಕಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಷ್ಟ ಇದೆ ಸರ್ ಇವತ್ತು ನಾವು ಪರ್ಮಿಷನ್ ತಗೊಂಡು ಈ ಒಂದು ಗಾಡಿ ಓಡಿಸ್ತೀವಿ ಅಂದಾಗ ಅದಕ್ಕೆ ಪ್ರತಿ ವರ್ಷ ಅಥವಾ ಕಮರ್ಷಿಯಲ್ ಟ್ಯಾಕ್ಸ್ ತುಂಬ್ತೀವಿ ನಾವು ನಮ್ಮ ಓನ್ ಯೂಸಿಗೆ ಒಂದೇ ಸಲ ಟ್ಯಾಕ್ಸ್ ತುಂಬಿಬಿಡ್ತಿವಿ ಬಟ್ ಅದು ಕಮರ್ಷಿಯಲ್ ಅಂದಾಗ ಪ್ರತಿ ಬಾರಿಗೂ ಟ್ಯಾಕ್ಸ್ ಕಟ್ಟಬೇಕು ಆ ಟ್ಯಾಕ್ಸ್ ಕಟ್ಟುವುದ್ರೆ ಸರ್ಕಾರ ನಡೀತೆ ಸರ್ಕಾರಕ್ಕೂ ಲಾಭ ಆಗುತ್ತೆ ಮತ್ತೆ ನಿಮ್ಗೆ ಏನು ಪೇಪರ್ ಸೇಲ್ ಅಂದಾಗ ಟ್ಯಾಕ್ಸ್ ಸೆಲ್ ಕಟ್ತೀರಿ ಸರ್ ನಿಮ್ಮ ಲೆಕ್ಕಪತ್ರ ಇದೆ ಅಲ್ವಾ ಆ ನಿಟ್ಟಿನಲ್ಲಿ ಇವತ್ತು ಯಾರೇ ಇರಲಿ ನಾನೇ ಇರಲಿ ಯಾರೇ ಇಲ್ಲದ್ರೂ ಕೂಡ ಪರ್ಮಿಷನ್ ತಗೊಂಡು ಯಾವುದೇ ಕೆಲಸ ಕೂಡ ಪರ್ಮಿಷನ್ ತಗೊಂಡು ಮಾಡಬೇಕು ಅನ್ನೋದು ನಾನೊಂದು ಬಯಕೆ ಮತ್ತು ನನ್ನೊಂದು ಹಂಬಲ ಯಾಕಂದ್ರೆ ತೊಗೊಳಾರ್ದು ಮಾಡಿದರೆ ನಾಳೆ ಬೈ ಚಾನ್ಸ್ ಬಿಲ್ಡಿಂಗ್ ಅಲ್ಲಿ ಏನಾದ್ರು ಬೆಂಕಿ ಆದರೆ ಅಥವಾ ಏನಾದ್ರು ಬಿದ್ದ್ಬಿಟ್ರೆ ಅನಾಹುತ ಆದ್ರೆ ಅಲ್ಲಿ ಪರಿಹಾರ ಉದ್ಭವ ಆಗೋದಿಲ್ಲ ಅಂತ ಪರ್ಮಿಷನ್ ಇರಲ್ಲ ಆಮೇಲೆ ನೀವು ಮನೆಯಿಂದ ಕಟ್ ಕೊಡ್ಬೇಕು ಅಥವಾ ಇದನ್ನ ಉಳಿಸೋಕ್ ನಿಮ್ ಮನೆ ಮಾರ್ಬೇಕು ಅಲ್ವಾ ಅದೇ ನೀವು ಕರೆಕ್ಟ್ ಆಗಿ ಎಲ್ಲಾ ಇನ್ಶೂರೆನ್ಸ್ ಅದು ಇದು ಎಲ್ಲ ಕರೆಕ್ಟ್ ಆಗಿ ನೀವು ಮಾಡ್ಕೊಂಡಿದ್ರೆ ಪರ್ಮಿಷನ್ ಎಲ್ಲಾ ಕರೆಕ್ಟ್ ಆಗಿದ್ರೆ ಅದು ಇನ್ನೊಬ್ರಿಗೆ ಅನುಕೂಲ ಆಗೇ ಆಗುತ್ತೆ ಯಾಕಂದ್ರೆ ಅಲ್ಲಿ ಫೈರ್ ಇಂಪಾರ್ಟೆಂಟ್ ಫೈರ್ ಇರ್ಬೇಕು ಯಾಕಂದ್ರೆ ಅಡಿಗೆ ಮಾಡ್ತಾರೆ ಆಮೇಲೆ ಕರೆಂಟ್ ಕೆಲಸ ನಡೆಯುತ್ತೆ ಜನರೇಟರ್ ಓಡುತ್ತೆ ಫೈರ್ ದವ್ರ ಪರ್ಮಿಷನ್ ಇಲ್ಲ ಅಲ್ಲಿ ಆರೋಗ್ಯ ಯಾಕಂದ್ರೆ ಅದು ನಮ್ಮ ಮಲೇರಿಯಾ ಏರಿಯಾದು ಅದು ಸರ್ಕಾರನೇ ಆದೇಶ ಮಾಡಿದ್ದು ಇವರು ಡಾಕ್ಟರ್ ಪರ್ಮಿಷನ್ ಇಲ್ಲ ಫುಡ್ ಈಗ ಎರಡೂ ಇಲ್ಲದಾಗ ಫುಡ್ ಹೆಂಗದು ಇದಾಗತ್ತೆ ಫುಡ್ ಪಾಯ್ಸನ್ ಆಗ್ಬೋದು ಫುಡ್ ಏನಾದರೂ ಇನ್ಫೆಕ್ಷನ್ ಆಗ್ಬೋದು ಈ ಮಲೇರಿಯಾ ಇರಬಹುದು ಅಥವಾ ಏನೇ ಬೇರೆ ಇದರಿಂದ ಆ ಥರದಾಗಿದ್ದಾಗ ಅದನ್ನೂ ಕೂಡ ಅಲ್ಲಿ ಆಗುತ್ತೆ ಇವ್ರದ್ದು ಪರ್ಮಿಷನ್ ಇಲ್ಲ ಯಾಕಂದ್ರೆ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದರ ಅಧಿಕೃತವಾದಂತ ಮಾಹಿತಿ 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 ಹಕ್ಕಿನ ಅಡಿಯಲ್ಲಿ ತಗೊಂಡಂತ ಎಲ್ಲಾ ಪತ್ ಏನಾವ ಡಾಕ್ಯುಮೆಂಟ್ಸ್ ಅದ್ ನಮ್ಮ ಹತ್ರ ಇದೆ ಹ್ಮ್ ಸರಿ ನೀವು ಒಳ್ಳೆಯದಾಗಿ ಸೊ ಈ ಗಡುವು ಮುಗಿದ ನಂತರ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ ಅಂದ್ರೆ ನಿಮ್ಮ ಸಂಘಟನೆಯ ರಿಯಾಕ್ಷನ್ ಹೇಗಿರುತ್ತೆ ಮುಂದಿನ ಕ್ರಮಗಳೇನಾದ್ರೂ ಇದೆಯಾ ಏನಿಲ್ಲ ಸರ್ ನಾವು ಸರ್ಕಾರಕ್ಕೆ ಅಥವಾ ಸರ್ಕಾರಿ ಅಧಿಕಾರಿಗಳು ಕೇಳೋದಷ್ಟೇ ಸಮೋಪಾಯದಿಂದ ಇದು ಕೆಲಸ ಮುಗಿದೋಗ್ಬಿಟ್ರೆ ಮುಗಿದೋಗ್ಬಿಡುತ್ತೆ ಇಲ್ಲ ಅಂದ್ರೆ ಅನಿವಾರ್ಯವಾಗಿ ಹೋರಾಟಕ್ಕೆ ನಿಲ್ಲೇಬೇಕು ಯಾಕಂದ್ರೆ ಒಂದು ಚಿಕ್ಕ ಗುಡಿಸಲ ರೋಡ್ ಮೇಲೆ ಹಾಕಿದ್ರೆ ಕಿತ್ತಿಸ್ತೀರಾ ಅಥವಾ ಯಾರು ವ್ಯಾಪಾರ ಮಾಡ್ತಿದ್ರೆ ಕಿತ್ತಿಸ್ತೀರಾ ಮತ್ತ ಇವರು ಎಲ್ಲಾ ಇದೆ ಅಂತ ಇವ್ರ ಹತ್ರ ನಿಟ್ರೆ ಹೆಂಗೆ ಬಡವರಿಗೆ ಶ್ರೀಮಂತರಿಗೆ ಬೇರೆ ಬೇರೆ ಹಿಂದೆ ನೋಡಿದ್ವಲ್ಲ ನಾವು ಬಾಗಲಕೋಟೆಯಲ್ಲಿ ಅನೇಕ ಗುಡಿಸಲುಗಳನ್ನ ತೆರವುಗೊಳಿಸಿರುವಂತದ್ದು ಅನೇಕ ವರ್ಷಗಳಿಂದ ಅಲ್ಲಿ ವಾಸವಾಗಿದ್ರು ಅನೇಕ ಮಹಿಳೆಯರ ಗೋಳನ್ನ ನಾವು ನೋಡ್ತಾ ಇದ್ದೇವೆ ಸೊ ಹಿಂದಿನ ಸರ್ಕಾರದಲ್ಲಿ ಆಗಿರ್ತಕ್ಕಂಥದ್ದು ಸೊ ಅದಕ್ಕೆ ಮುಂದಿನ ಕ್ರಮಗಳು ಇದೇನಿಲ್ಲ ಸರ್ ನೋಡಿ ಬಡವರಿಗೇನು ಅದೇ ನ್ಯಾಯ ಶ್ರೀಮಂತರಿಗೂ ಅದೇ ನ್ಯಾಯ ಇಲ್ಲಿ ಬಡವ ಶ್ರೀಮಂತ ಅನ್ನೋದಕ್ಕಿಂತ ನ್ಯಾಯಕ್ಕೆ ಬೆಲೆ ಕೊಡಿ ನ್ಯಾಯಯುತವಾಗಿ ನಡೀರಿ ನ್ಯಾಯಯುತವಾಗಿ ನಡೆದಾಗ ಇದೊಂದು ಮಾದರಿ ಆಗತ್ತೆ ಯಾಕಂದರೆ ಬೆಂಗಳೂರಲ್ಲಿ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ ಇವತ್ತು ಮೈಸೂರಲ್ಲಿ ಮೂಡ ಹಗರಣ ಇದೆ ಬಿ ಟಿ ಡಿಯಲ್ಲಿ ಸಾಕಷ್ಟು ಬಾಗಲಕೋಟೆ ಹಗರಣಗಳಿದ್ದಾವೆ ಅದರಲ್ಲಿ ಈ ಎರಡರ ಮಧ್ಯೆ ಒಂದು ಏನು ಕಲ್ಯಾಣ ಮಂಟಪ ಬಿತ್ತು ಈಗ ಈ ಕಲ್ಯಾಣ ಮಂಟಪದ ಬಗ್ಗೆ ನಾವು ಬಂದಾಗ ಇಂಥ ಎಷ್ಟು ಏನಂದ್ರೆ ಲೈಸೆನ್ಸ್ ತಗೊಳ್ಳಂಥ ಕಟ್ಟಡಗಳದಾವೆ ಇಂಥ ವೇಸ್ಟ್ ಕಟ್ಟಡಗಳು ಅದು ಯಾಕೆ ಸರ್ಕಾರ ಕಣ್ಣು ಮುಚ್ಚಿದೆಯಾ ನೋಡ್ಲೇಬೇಕಲ್ಲ ಅಲ್ವಾ ಹಾಗಾಗಿ ನಾವು ವಿನಂತಿ ಮೇರೆಗೆ ನಾವೇನು ಕೇಳ್ತೀವಿ ಅಂದರೆ ದಯವಿಟ್ಟು ನ್ಯಾಯ ಎಲ್ಲಿದೆ ನ್ಯಾಯ ಒದಗಿಸ್ಕೊಡಿ ಇಲ್ಲವಾದಲೆ ಮುಂದಿನ ಕ್ರಮ ಬೇರೆ ರೀತಿ ಇರುತ್ತೆ ಮೂವತ್ತನೇ ತಾರಗು ಕಾದು ನೋಡ್ತೀವಿ ಓಕೆ ಇಪ್ಪತ್ತ್ಮೂರು ಗಡು ಮುಗುತ್ತೆ ಮೂವತ್ತರಿಗೂ ಕಾದ್ ನೋಡ್ತೀವಿ ನಾವು ಅದ ನಂತರ ಮತ್ತೆ ನಿಮ್ಮ ನಾವು ನಮ್ಗೆ ಭೇಟಿ ಹಾಕಿವಿ ನಿಮಗೆ ಮಚ್ ಅಧ್ಯಕ್ಷ ಆಗಿರ್ತಕ್ಕಂತಹ ಆಡಿ ಬಾಬು ಅವರ ಮಾತುಗಳಾಗಿತ್ತು ಸೊ ಅನೇಕ ಈ ಇಲ್ಲಿಗಲ್ ಕಟ್ಟಡಗಳಿವೆ ಅನೇಕ ರೀತಿಯಾದಂತಹ ವಾಣಿಜ್ಯ ಕಟ್ಟಡಗಳಿವೆ ಅವುಗಳಿಗೆ ನಿಜಕ್ಕೂ ಪರ್ಮಿಷನ್ಗಳೇ ಇಲ್ಲ ಇದರಿಂದಾಗಿ ಸರ್ಕಾರಕ್ಕೆ ಯಥೇಚ್ಛವಾಗಿ ದುಡ್ಡು ಸರ್ಕಾರದ ದುಡ್ಡು ಫೋಲ್ ಆಗುತ್ತೆ ಅಂದ್ರೆ ಜನರ ದುಡ್ಡು ಫೋಲ್ ಆಗುತ್ತೆ ಈಗ ಇಲ್ಲಿ ಬಾಗಲಕೋಟೆಯಲ್ಲಿ ಅನೇಕ ರೀತಿಯಾದಂತಹ ಉದ್ಯಮಗಳು ಈ ರೀತಿ ಮೋಸವನ್ನು ಎಸಕ್ತಾ ಇದ್ದಾರೆ ಸೊ ಮುಂದಿನ ಕ್ರಮ ಏನು ಅಂತಂದ್ರೆ ಈ ಜಯ ಕರ್ನಾಟಕ ಸಂಘಟನೆಯಿಂದ ಮತ್ತು ಅನೇಕ ಹೋರಾಟಗಾರರು ಏನಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಅನೇಕ ಹೋರಾಟವನ್ನ ಮಾಡ್ತೀನಿ ಅಂತ ಇವತ್ತು ಮಾತುಗಳನ್ನ ಮಾತನಾಡತಕ್ಕಂಥದ್ದು ಸೊ ಮುಂದಿನ ಒಂದು ರೋಚಕವಾಗಿರತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಹೊರದೊಂದಿಗೆ ಮತ್ತೆ ಬರೋಣ ಅಲ್ಲಿವರೆಗೂ ಒಂದೇ ಮಾತರಂ ನಮಸ್ಕಾರ